ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋದೊಳಗೆ boat neck ಸ್ಟಿಚಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಮತ್ತು ಒಂದು ಮೋಟಿವೇಶ್ನಲ್ ವಿಡಿಯೋ ಜೊತೆ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡತ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೀವು ವಿಡಿಯೋಕ್ಕೊಂದು ಲೈಕ್ ಮಾಡಿದ್ರೆ ನನಗೂ ಕೂಡ ಮೋಟಿವೇಶ್ನಲ್ ಸಿಗ್ತದಂತ ನನ್ನದೊಂದು ವಿನಂತಿ. ಓಕೆ ಫ್ರೆಂಡ್ಸ, ಇವತ್ತು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತಂದರೆ ಆಲಸಿತನದ ಬಗ್ಗೆ. ನಾನು ಕೂಡ ಸ್ಟಾರ್ಟಿಂಗ್ ಡೇಸಲ್ಲಿ ತುಂಬ ಆಲಸಿಯಾಗಿರ್ತಿದ್ದೆ ಫ್ರೆಂಡ್ಸ್. ಯಾಕಂದ್ರೆ ಅವಾಗ ನಾನು ಟೇಲರಿಂಗ್ ಪರ್ಫೆಕ್ಟಾಗಿ ಕಲ್ತಿರೋದಿಲ್ಲ. ಮತ್ತು ಇನ್ನೊಂದು ಏನಂದ್ರೆ, ನಾನು ಚಿಕ್ಕವಳಿದ್ದಾಗ ಸ್ಕೂಲ್ ಡೇಸಲ್ಲಿ ಅದು ಎಲ್ಲ ಮನೆಯೊಳಗೆ ನನಗೆ ಮನೆ ಕೆಲಸ ಯಾವುದು ಕೂಡ ಬರ್ತಿರಲಿಲ್ಲ. ಒಂದು ಪಾತ್ರೆ ತೊಳೆದಾಗಲಿ, ಬಟ್ಟೆ ತೊಳೆದಾಗಲಿ, ಆಮೇಲೆ ನೆಲ ಒರೆಸೋದಾಗಲಿ, ಅಡುಗೆ ಮಾಡೋದಾಗಲಿ, ನನಗೆ ಯಾವುದಂದ್ರೂ ಯಾವುದು ಏನೂ ಬರ್ತಿರಲಿಲ್ಲ. ಚಹಾ ಮಾಡೋಕ್ಕೂ ಕೂಡ ಬರ್ತಿರಲಿಲ್ಲ ನನಗೆ ಸ್ಕೂಲ್ ಡೇಸ್ ಒಳಗೆ. ಮತ್ತು ನಾನು ಸ್ಕೂಲ್ ಒಳಗೂ ಕೂಡ ತುಂಬ ಹುಷಾರಿದ್ದೆ. 10th ಮುಗಿಯೋಣ ಮದುವೆ ಆಯ್ತು, ಹೀಗಾಗಿ ನಾನು ಸ್ಕೂಲ್ ಬಿಡಬೇಕಾಯ್ತು. ಫಸ್ಟ್ ಇಯರ್ ಅಷ್ಟು ಕಲ್ತಿದ್ದೆ. ಸೆಕೆಂಡ್ ಇಯರ್ ಎಕ್ಸಾಮ್ ಹೋಗ್ಬೇಕನ್ನುಟ್ರೆ ಪ್ರೆಗ್ನೆಂಟ್ ಆಗ ನಾನು ಸೆಕೆಂಡ್ ಇಯರ್ಗೆ ಹೋಗಲಿಲ್ಲ. ಅಷ್ಟಕ್ಕೆ ಅದು ಸ್ಟಾಪ್ ಆಗೋಯ್ತು. ಆಮೇಲೆ ಬೇಬಿ ಫೇಲ್ ಆಗ ನಾನು ಟೇಲ್ರಿಂಗ್ ಹಚ್ಚಿದ್ದು ಎಲ್ಲನೂ ನಿಮ್ಮ ಮುಂದೆ ಹಂಚ್ಕೊಂಡಿನಿ. ಅವಾಗೆ ನಾನು ಟೇಲ್ರಿಂಗ್ ಸ್ಟಾರ್ಟ್ ಮಾಡಿದ್ದು. ಅವಾಗೂ ಕೂಡ ನನಗೆ ಅಷ್ಟೊಂದು ಜವಾಬ್ದಾರಿ ಇರಲಿಲ್ಲ. ಬಂದಿದ್ದು ಬತ್ತು, ಹೋದಿದ್ದು ಹೋಯ್ತು ಅಂತ ಈ ರೀತಿ ವಿಚಾರ ಮಾಡ್ತಿದ್ದೆ. ಯಾಕಂದ್ರೆ ಅವಾಗ ಇನ್ನೂ ನಮ್ಮದು ಸಣ್ಣ ವಯಸ್ಸು, ಯಾವುದೇ ಥರ ಜವಾಬ್ದಾರಿಗಳು ಇರಲ್ಲ ನಮಗೆ. ಆಮೇಲೆ ಹಿಂದೆ ನಮ್ಮ ತಾಯಿ ಅಕ್ಕ ತಂಗಿಯರ ಸಪೋರ್ಟ್ ಇತ್ತು, ಅವರೆಲ್ಲ ಕೆಲಸನೂ ಮಾಡ್ಕೋತಿದ್ರು. ನನಗೆ ಯಾವ ಕೆಲಸನೂ ಗೊತ್ತಿರಲಿಲ್ಲ, ಬರ್ತಿರಲಿಲ್ಲ ಫ್ರೆಂಡ್ಸ್. ಆಮೇಲೆ ಯಜಮಾನರು ಕೂಡ ತುಂಬ ಒಳ್ಳೆಯವರು. ಅದನ್ನು ಮಾಡು ಇದನ್ನು ಮಾಡು ಅಂತ ಯಾವುದೋ ಅವ್ರು ಗದರಿಸಿ ಹೇಳೋದವರಲ್ಲ. ನಾನು ಯಾವ ರೀತಿ ಇದ್ದೆ ಅಲ್ಲ, ಅವ್ರು ಅದೇ ರೀತಿ ಹೊಂದ್ಕೋತಿದ್ರು ಫ್ರೆಂಡ್ಸ್. ಆದರೂ ನನಗೆ ಅದನ್ನು ಬರಲಿಲ್ಲ ಅಂತಂದ್ರೆ ಅದು ಹಂಗೆ ಮಾಡು ಹಿಂಗೆ ಮಾಡು ಅಂತ ನಮ್ಮ ಯಜಮಾನ್ರು ಹೇಳ್ಕೊಡ್ತಾಯಿದ್ರು. ತುಂಬ ಒಳ್ಳೆಯವರು. ಅವ್ರವ್ರ ಸಪೋರ್ಟ್ ಇದ್ದಿದ್ದರಿಂದನೇ ನಾನು ಯಾವುದೇ ಒಂದು ವೃತ್ತಿ ಆಗಲಿ ಅದರೊಳಗೆ ನಾನು ಮುಂದಕ್ಕೆ ಬಂದೀನಿ ಫ್ರೆಂಡ್ಸ್. ತುಂಬಾ ಸಪೋರ್ಟ್ ಮಾಡ್ತಾರೆ. ಈಗಾದರೂ ಕೂಡ ಅವರು ಅದೇ ಗುಣ ಅದ. ತುಂಬ ಒಳ್ಳೆಯ ವ್ಯಕ್ತಿಯವರು. ನಮ್ಮ ಯಜಮಾನ್ರಂತ ನಾನು ಹೊಗಳ್ಕೊಳ್ತಾ ಇಲ್ಲ. ಹಿಂದೆ ಅವ್ರು ನನ್ನ ಸಪೋರ್ಟ್ ಮಾಡ್ತಾರಂತ ಯಾಕಂದ್ರೆ ನಾನು ಇದನ್ನು ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಆವಾಗ ತುಂಬ ಸಪೋರ್ಟಿವ್, ಆವಾಗಲ್ಲ ಇವಾಗೂ ಕೂಡ ಸಪೋರ್ಟಿವ್ ಆಗಿದ್ದರು. ಹೀಗಾಗಿ ನಮ್ಮ ಕೆಲಸ ನಡೆದದ. ಯಾಕಂದ್ರೆ ಮನೆಯೊಳಗೆ ಸಪೋರ್ಟ್ ಇರಲಿಲ್ಲ ಅಂದರೆ ಯಾವುದೂ ಕೆಲಸ ನಮ್ಗೆ ಆಗಂಗಿಲ್ಲ. ಗಂಡ ಮಕ್ಕಳು ಎಲ್ಲರ ಸಪೋರ್ಟು ಬೇಕು ಫ್ರೆಂಡ್ಸ್. ಆವಾಗ ಜವಾಬ್ದಾರಿಗಳು ನಮ್ಗೆ ಮದುವೆ ಆಗೋಣ ಸ್ವಲ್ಪ ಕಡಿಮೆ ಇರ್ತಾವೆ. ಮದುವೆ ಆಗಿಂದ ಮಕ್ಕಳೇನಾಗ್ತಾವಲ್ಲ ಹಂಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಾವೆ. ಮಕ್ಕಳಾಗಿಂದ ಏನಾದರೂ ಒಂದು ಎಕ್ಸ್ಪೆನ್ಸಸ್ ಇರ್ತಾವೆ. ಯಾವಾಗ ನಾವು ಪ್ರೆಗ್ನೆನ್ಸಿ ಆಗ್ತೇವಲ್ಲ ಹೆಣ್ಮಕ್ಳು, ಅವಾಗ ಜವಾಬ್ದಾರಿಗಳು ನಮಗೆ ಜಾಸ್ತಿ ಆಗ್ತಾವೆ. ಆಮೇಲೆ ಮಕ್ಕಳಾಗಿಂದ ಇನ್ನೂ ಜಾಸ್ತಿ ಆಗ್ತಾವೆ. ಅದ್ರಾಗ ಮಕ್ಕಳು ದೊಡ್ಡವರಾಗಿದ್ದಂತ್ರೂ ಹೇಳಬಾರ್ದು, ಅಷ್ಟು ಜವಾಬ್ದಾರಿಗಳು ಇರ್ತಾವೆ ಅವರ ಪೋಷಕರಿಗೆ, ಅಂದರೆ ನಮ್ಮಂಥ ತಂದೆ ತಾಯಿಗಳಿಗೆ. ನನಗೂ ಎರಡು ಮಕ್ಕಳು ಅದಾರ. ದೊಡ್ಡ ಮಗ 17 ವರ್ಷನವ ಅದಾನ, ಎರಡನೇ ಮಗ 14 ವರ್ಷನವ ಅದಾನ. ಇಬ್ಬರಿಗೆ 2-3 ವರ್ಷ ಫರ್ಕದ. ಮಕ್ಕಳದು ಈಗಂತೂ ದೊಡ್ಡವರಾಗ್ಯಾರ, ತುಂಬ ಜವಾಬ್ದಾರಿಗಳು. ಗಂಡಸು ಮಕ್ಕಳಿದ್ರೂ ಏನಾಯಿತು ಅಂದ್ರೆ ನಿನ್ಗೇನು ಬಿಡು ಗಂಡಸು ಮಕ್ಳು ಅದಾರ ಖರ್ಚಿಲ್ಲ ಅಂತಾರೆ. ಅವ್ರಿಗೂ ಸಾಲಿ ಸಮುದ ಬಟ್ಟೆ ಆಮೇಲೆ ತಿನ್ನಾಕ ಉಣ್ಣಾಕ ಯಾವುದು ಬೇಡವಾ ಫ್ರೆಂಡ್ಸ್. ಗಂಡು ಮಕ್ಕಳಿದ್ರು ಎಲ್ಲ ಖರ್ಚಿರುವುದೇ. ಈಗ ಎಜುಕೇಷನ್ ಖರ್ಚೆಲ್ಲ ಎಷ್ಟದ ನೀವೇ ನೋಡ್ಬೋದು. ಆಮೇಲೆ ಸೈಡ್ ಒಂದು ಯಾವ್ದಾರೆ ಕೋರ್ಸ್ ಮಾಡಿದರೂ ಕೂಡ ಅದಕ್ಕೂ ಫೀಸ್ ಅಂತ ಇರ್ತದೆ. ಈ ರೀತಿ ಮಕ್ಕಳಾಗಿಂದ ನಮ್ಗೆ ಜವಾಬ್ದಾರಿಗಳು ಜಾಸ್ತಿ ಆಗ್ತಾವೆ ಫ್ರೆಂಡ್ಸ್. ನಾನು ಕೂಡ ಮೊದಲು ತುಂಬ ಆಲಸಿಯಾಗಿದ್ದೆ. ಯಾವಾಗ ನನಗೆ ಜವಾಬ್ದಾರಿಗಳು ಹೆಚ್ಚಾಲಕತ್ತವಲ್ಲ ಆವಾಗ ಅದು ಆಲಸಿ ತಂತಾನೇ ಓಡಿ ಹೋಯಿತು ಫ್ರೆಂಡ್ಸ್. ಫಸ್ಟಿಗೆ ಯಾವ ಕೆಲಸನೂ ಮಾಡ್ತಿರಲಿಲ್ಲ. ಈ ಸದ್ಯಕ್ಕೆ ನನಗೆ ಯಾವ ಕೆಲಸನೂ ಬಿಡೋಕ್ಕಾಗ್ತಿಲ್ಲ. ಪ್ರತಿಯೊಂದನ್ನು ನಾನು ಮಾಡಬೇಕು. ಮನೆ ಕೆಲಸ ಆಯಿತು, ದುಡಿಮೆ ಆಯಿತು, ಎರಡನ್ನೂ ನಾನು ಮೇಂಟೆನ್ಸ್ ಮಾಡ್ತಾಯಿದ್ದೀನಿ. ಯಾಕಂತಂದ್ರೆ ಈಗ ಮನೆಯೊಳಗೆ ನೋಡಿರಿ, ಒಂದಲ್ಲ ಎರಡಲ್ಲ ಹೆಣ್ಮಕ್ಳಿಗೆ ನೂರಾರು ಕೆಲಸ ಇರ್ತಾವೆ. ಎಲ್ಲ ಮನೆ ಕೆಲಸ ಮುಗಿಸ್ಕೊಂಡು ನಾನು ಬಿಸ್ನೆಸ್ ಕೂಡ ಮಾಡ್ತಾಯಿದ್ದೀನಿ. ನನ್ನ ಬಿಸ್ನೆಸ್ನ ನಾನು ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಂಡೀನಿ. ಯೂಟ್ಯೂಬ್ ಸ್ಟಾರ್ಟ್ ಆದಾಗ ನನ್ನ ಬಿಸ್ನೆಸ್ ನೋಡ್ಬೋದು ನೀವು ಯಾವ ರೀತಿ ಇತ್ತು ಸ್ಟಾರ್ಟಿಂಗ್ ಒಳಗೆ ಅಂಥೇಳಿ. ಅಷ್ಟೊಂದು ಚೆನ್ನಾಗಿರಲಿಲ್ಲ. ನಾನು ಮನೆ ಚೇಂಜ್ ಮಾಡಿಂದ ಬಿಸ್ನೆಸ್ ನಂದು ಡಲ್ ಭಾಳ ಹೊಡೆದಿತ್ತು. ಈಗ ನಾನು 1 ಇಯರ್ ಆಯಿತು ಈ ಮನೆಗೆ ಬಂದು. 1 ಇಯರ್ ಒಳಗೆ ನಾನು ತುಂಬ ಇಂಪ್ರೂವ್ಮೆಂಟ್ ಮಾಡ್ಕೊಂಡೀನಿ ಫ್ರೆಂಡ್ಸ್. ಇದೆಲ್ಲ ನಮ್ಮ ಟೆಕ್ನಿಕ್. ಮಹಿಳೆಯರು ನಾವು ಈ ರೀತಿ ತಲೆ ಓಡಿಸಿ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡ್ಕೋಬೇಕು. ಈಗ ನನಗೆ ಬಿಡುವೇ ಇಲ್ಲ ಫ್ರೆಂಡ್ಸ್, ಯಾವುದಕ್ಕೂ ನನಗೆ ಟೈಮ್ ಇಲ್ಲ. ಕಸ್ಟಮರ್ಸ್ ಬಂದಿರ್ತಾರಲ್ಲ ಅವ್ರು ಅಂತಾರೆ ಯಾವತ್ತೂ ಕೆಲಸದಾಗಿರ್ತಿರಲ್ಲ ಅಂದ್ರೆ ನನಗೆ ಪರಿಚಯ ಇದ್ದವರು ಬಂದಿರ್ತಾರಲ್ಲ, ಅವ್ರು ಯಾವಾಗ ಬಂದಿರ್ತಾರೆ ಆವಾಗ ನಾನು ಕೆಲಸದಾಗೆ ಇರ್ತೀನಿ. ಯಾವತ್ತೂ ಕೆಲಸದಾಗೆ ಇರ್ತಿರಲ್ಲ, ಒಂದು ಸ್ವಲ್ಪ ನಿಮಗೆ ಬಿಡುವಿಲ್ವಾ ಅಂತ ಕೇಳ್ತಿರ್ತಾರೆ. ಆಮೇಲೆ ಇನ್ನು ಕೆಲವರು ಹೊಸಬ್ರು ಯಾರೇ ಬಂದ್ರೆ ನಾನು ಕೂತು ಒಬ್ಬಳೇ ಸ್ಟಿಚ್ ಮಾಡ್ತಿರ್ತೀನಲ್ಲ, ಆವಾಗ ಕೇಳ್ತಾರೆ ನಿಮಗೆ ಟೈಮ್ ಪಾಸ್ ಹೆಂಗೆ ಆಗ್ತದೆ ರೀ, ಒಬ್ಬರೇ ಇರ್ತಿಲ್ಲ ಅಂದ್ರೆ ಮಕ್ಕಳು ಆಡಾಕದು ಹೋಗಿರ್ತಾರೆ, ಹೊರಗೆ ಹೋಗಿರ್ತಾರೆ, ಮತ್ತು ಯಜಮಾನ್ರು ಕೆಲ್ಸಕ್ಕೆ ಹೋಗಿರ್ತಾರೆ, ನಾನು ಒಬ್ಬಳೇ ಇರ್ತೀನಲ್ಲ ಹಿಂಗಾಗಿ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ ನನಗೆ ಟೈಮ್ ಹೋಗೋದೇ ಗೊತ್ತಾಗಂಗಿಲ್ಲ ರೀ, ಇನ್ನೂ ಒಂದು ಸ್ವಲ್ಪ ಟೈಮ್ ಸಿಕ್ಕರೆ ಚೆನ್ನಾಗಿರ್ತಿತ್ತು ಅಂಥೇಳಿ ಈ ರೀತಿ ಅಂತೀನಿ. ನಗ್ತಾರೆ ಅವಾಗ ಅವರು, ಇಷ್ಟು ಟೈಮ್ ಸಾಕಾಗೋಲ್ತ್ರ ನಿಮಗೆ ಅಂಥೇಳಿ. ಅದಕ್ಕೆ ಎಷ್ಟು ನನಗೆ ಆಮೇಲೆ ಇದು ಏನು ಬ್ಲೌಸ್ ಸ್ಟಿಚ್ ಮಾಡತ್ತಿಲ್ಲ, ಇದು ಅರ್ಜೆಂಟ್ಲಿ ನನಗೆ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ ನನಗೆ ಮಕ್ಕಳು ಭಾಳ ಸಪೋರ್ಟಿವ್ ಅದಾರ ಫ್ರೆಂಡ್ಸ್. ನನ್ನ ಸಣ್ಣ ಮಗನ ಮನೆ ಕೆಲಸದೊಳಗೂ ನನಗೆ ಹೆಲ್ಪ್ ಮಾಡ್ತಾನೆ. ಆಮೇಲೆ ದೊಡ್ಡ ಮಗ ಏನದ ನನಗೆ ಎಲ್ಲಿ ಹೊರಗಡೆ ಕಳಿಸೋದಿಲ್ಲ. ಅವರಪ್ಪ ಹೆಂಗಲ್ಲ ಅವನು ಹಾಗೆ ಒಟ್ಟು ಹೊರಗೆ ಕಳಿಸಲ್ಲ ನನಗೆ. ಏನು ಬೇಕಿತ್ತಂದ್ರೂ ಎಲ್ಲನೂ ನನ್ನ ದೊಡ್ಡ ಮಗನೇ ತಂದು ಕೊಡ್ತಾನೆ. ಅವ್ರ ಪಪ್ಪಾಗ ಒಂದು ಸ್ವಲ್ಪ ಆರಾಮಿದ್ದಿದ್ದಿಲ್ಲ, ಕಾಲು ಫ್ರ್ಯಾಕ್ಚರ್ ಆಗಿತ್ತು. ಈಗ 2-3 ತಿಂಗಳಾಯಿತು. ನನ್ನ ದೊಡ್ಡ ಮಗ ಏನದ ಹೊರಗಿಂದೆಲ್ಲ ಏನಾಗಲಿ ಮನೆಗೆ ತರೋದು ಬರೋದು ಎಲ್ಲ ದೊಡ್ಡ ಮಗ ನೋಡ್ಕೋತಾನೆ. ನಾನು ಅಮೌಂಟ್ ಕೊಟ್ಟಿರ್ತೀನಿ, ಅವ ತೊಗೊಂಬರ್ತಾನೆ. ಇನ್ನು ಸ್ಕೂಲ್ಗೆ ಹೋಗ್ತಾನವ, ಅಂದ್ರೆ ಸ್ಕೂಲಲ್ಲ ಕಾಲೇಜ್ಗೆ ಹೋಗ್ತಾನೆ. ಮತ್ತು ಸಣ್ಣ ಮಗ ಏನದ ಮನೆ ಕೆಲಸದೊಳಗೆ ನನಗೆ ಹೆಲ್ಪ್ ಮಾಡ್ತಾನೆ. ಹೀಗಾಗಿ ನನಗೊಂದು ಸ್ವಲ್ಪ ಕೆಲಸದ ಕಡೆ ಮನಸ್ಸು ಕೊಡೋಕೆ ನಡೀತದೆ ಫ್ರೆಂಡ್ಸ್. ಯಾಕಂದ್ರೆ ಯಾವತ್ತೂ ಮನೆ ಕೆಲಸನೇ ಮಾಡ್ಕೊತ ಕುಂತೀವಂದ್ರೆ ನಮ್ಮ ಕೆಲಸದ ಕಡೆ ನಮ್ಗೆ ಟೈಮ್ ಕೊಡೋಕ್ಕಾಗಂಗಿಲ್ಲ. ನಾನು ಮನೆ ಕೆಲಸನೂ ಮಾಡ್ತೀನಿ ಮತ್ತು ಹೊಲಿಗೆನೂ ಹೊಲಿತೀನಿ ಫ್ರೆಂಡ್ಸ್. ನಾನು ಈ ಸದ್ಯಕ್ಕೆ ಒಂದೇ ಕೆಲಸ ಮಾಡ್ತಾಯಿಲ್ಲ. ನನ್ನ ಬಿಸ್ನೆಸ್ಗಳು ಏನೇನು ಅದಾವೆಲ್ಲ ನೋಡಿ ಬಂದ ಕಸ್ಟಮರೇ ಗಾಬರಿ ಆಗ್ತಾರೆ ಫ್ರೆಂಡ್ಸ್. ಇಷ್ಟೆಲ್ಲ ನೀವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀರಿ, ಇದು ಸಾಧ್ಯನಾ ಅಂತ ಈ ರೀತಿ ಕೇಳ್ತಿರ್ತಾರೆ. ಆಮೇಲೆ ಯೂಟ್ಯೂಬ್ನಾಗೂ ಕೂಡ ನಾನು ಪ್ರತಿಯೊಂದು ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಎಷ್ಟೋ ಜನ ನಾನು ಕಮೆಂಟ್ ಹಾಕ್ತೀರಿ, ಇಷ್ಟು ನೀವು ಬಿಜಿ ಪರ್ಸನ್ ಅದ್ರಿ, ನಿಮ್ಮ ನೋಡಿದ್ರೆ ನನಗೂ ತುಂಬ ಖುಷಿ ಆಗ್ತದಂತ ಹೇಳ್ತಿರ್ತೀರಿ. ನಿಮ್ಮ ಕಮೆಂಟ್ಗಳು ಕೇಳಿ ಓದಿ ನಾನು ಇನ್ನಷ್ಟು ಇನ್ಸ್ಪೈರ್ ಆಗ್ತೇನೆ ಫ್ರೆಂಡ್ಸ್. ಯಾಕಂದ್ರೆ ಖುಷಿ ಆಗ್ತದೆ ನನಗೂ ಇಷ್ಟು ಜನ ಹೊಗಳ್ತಾರಲ್ಲ, ಇಷ್ಟು ಜನ ನಂಗೆ ಹೌದಂತಾರಲ್ಲ, ನಾನು ಇಷ್ಟು ಶ್ರಮ ಪಡ್ತೀನಿ, ಬಟ್ ನನಗೆ ಅದ್ರ ತಕ್ಕಂಗೆ ಪ್ರತಿಫಲನೂ ಸಿಗಾಕತ್ತದ ಅಂಥೇಳಿ ನಾನು ತುಂಬ ಖುಷಿ ಪಡ್ತೀನಿ ಫ್ರೆಂಡ್ಸ್. ಆಮೇಲೆ ನನ್ನ ಮಗ ಇಲ್ಲಿ ಯಾವುದೋ ಒಂದು ಮಾತು ಹೇಳಕತ್ತಿದ್ದ, ಅವನ ಕಡೆ ಒಂದು ಸ್ವಲ್ಪ ಲಕ್ಷ್ಯ ಕೊಟ್ಟಿದ್ದೆ. ಯಾಕಂತಂದ್ರೆ ಅವ್ರು ಏನು ಹೇಳ್ತಿರ್ತಾರಲ್ಲ ಅವ್ರ ಕಡೆಯೂ ನಾವು ಲಕ್ಷ್ಯ ಕೊಟ್ಟು ಅವ್ರ ಮಾತಿಗೆ ನಾವು ಹೊಳ್ಳೆ ಏನು ಕರೆಕ್ಟಾಗಿ ಒಂದು ಉತ್ತರ ಕೊಡಬೇಕಾಗುತ್ತೆ. ಹಿಂಗೆ ಮಾಡಿ ಈ ಥರ ಮಾಡೋದ್ರಿಂದ ಮಕ್ಕಳು ಕೂಡ ಹುಷಾರಾಗ್ತಾರೆ, ಯಾವ ಸರಿ ಯಾವ ತಪ್ಪು ಅಂತೇಳಿ ಅವರು ತಿಳ್ಕೊತಾರೆ. ಅವರು ಏನು ಕ್ವಶನ್ಸ್ ಕೇಳ್ತಾರಲ್ಲ ಅದಕ್ಕೆ ನಾವು ಲಕ್ಷ್ಯ ಕೊಟ್ಟು ಕೇಳಿ ಅದಕ್ಕೆ ತಕ್ಕನಾದಂಥ ಉತ್ತರ ನಾವು ಹೇಳಬೇಕು. ಮಕ್ಕಳ ಕಡೆಯೂ ನಾವು ಲಕ್ಷ್ಯ ಕೊಡಬೇಕು, ನಮ್ಮ ಕೆಲಸದಾಗೆ ನಾವು ಇರಬಾರ್ದು ಫ್ರೆಂಡ್ಸ್. ಎಲ್ಲ ರೀತಿಯಿಂದನೂ ನಾವು ಮೇಂಟೆನೆನ್ಸ್ ಮಾಡಬೇಕು ಹೆಣ್ಮಕ್ಳಾದವರು. ಈಗಂತೂ ನನಗೆ ತುಂಬ ಪ್ರೌಡ್ ಫೀಲ್ ಆಗುತ್ತೆ ಫ್ರೆಂಡ್ಸ್. ಖರೆ ನಿಜ ಹೇಳ್ಬೇಕಂತಂದ್ರೆ ನಾನು ಏನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿಲ್ಲ, ಮೊದಲಿದ್ದಾಗಿಂದಕ್ಕಿಂತ ಈಗ ನಾನು ಬ್ಯುಸಿ ಪರ್ಸನ್ ಆಗೀನಿ. ಯಾಕಂದ್ರೆ ನನ್ನ ಬಿಸ್ನೆಸ್ಸು ಆ ರೀತಿ ಅದ, ಎಲ್ಲನೂ ಅದೇ ರೀತಿ ನೀಟಾಗಿ ನಾನು ನಡೆಸ್ಕೊಂಡು ಹೊಂಟೀನಿ. ಯಾವುದಕ್ಕೂ ಕುಂದು ಕೊರತೆ ಬರಲಾರ್ದಂಗೆ ನಾನು ಮೇಂಟೆನೆನ್ಸ್ ಮಾಡಾಕತ್ತೀನಿ ಫ್ರೆಂಡ್ಸ್. ಆದರೆ ಈಗ ಬೇಸಿಗೆ ಇರೋದ್ರಿಂದ ಪದೇ ಪದೇ ನೀರು ಕುಡಿಯೋದ್ರಿಂದ ಒಂದು ಸ್ವಲ್ಪ ನನಗೆ ಊಟ ಕಡಿಮೆ ಆಗ್ಯದ. ಬೇಸಿಗೆಗೆ ಊಟ ಹೋಗೋದಿಲ್ಲ, ಹಿಂಗಾಗಿ ಸ್ವಲ್ಪ ವೇಟ್ ಲಾಸ್ನೂ ಆಗೈತೆ ನಂದು. ಪರವಾಗಿಲ್ಲ, ಯಾಕಂದರೆ ಒಂದೇ ಎರಡೇ ಕೆಲಸ ಇರೋದಿಲ್ಲ ನನಗೆ, ಇನ್ನೊಂದು ಕೆಲಸನೂ ನಾನು ಮಾಡಾಕತ್ತೀನಿ. ಅದು ಸಮಯ ಬಂದಾಗ ಹೇಳ್ತೀನಿ, ನಿಮ್ಮ ಜೊತೆ ಹಂಚ್ಕೋಬೇಕಂತೂ ಐತಿ, ಆದ್ರೆ ಅದು ಈ ಸಮಯ ಅಲ್ಲ. ಆ ಸಮಯ ಬಂದಾಗ ನಿಮ್ಮ ಮುಂದೆ ಖಂಡಿತ ನಾನು ಹೇಳ್ತೀನಿ. ಅದನ್ನೂ ಕೂಡ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಿದ್ದೇ ಅದ, ಅದನ್ನೂ ಕೂಡ ಹೇಳ್ತೀನಿ ಆದಷ್ಟು ಬೇಗನೆ. ಓಕೆ. ಆಮೇಲೆ ಆನ್ಲೈನ್ ಕ್ಲಾಸ್ ಕೂಡ ನಮ್ಮದು ಮೇ 10ನೇ ತಾರೀಕಿಗೆ ಸ್ಟಾರ್ಟ್ ಅದ. ಯಾರೆಲ್ಲ ಜಾಯ್ನ್ ಆಗೋ ಇಂಟ್ರೆಸ್ಟ್ ಅದ ದಯವಿಟ್ಟು ಜಾಯ್ನ್ ಆಗ್ರಿ, ಯಾವುದೇ ಸಂದೇಹ ಬೇಡ. ಇನ್ನೊಂದು ಏನು ಕೇಳ್ತೀರಂತಂದ್ರೆ ಆನ್ಲೈನ್ ಕ್ಲಾಸ್ ಒಳಗೆ ಫೀಸ್ ಹಾಕಿಸ್ಕೊಂಡು ಮೋಸ ಮಾಡ್ಯಾರಿ ಮೇಡಮ್ ರೀ ನನಗೆ, ಅದಕ್ಕೆ ನಿಮಗೆ ಕೇಳ್ತಾ ಇದ್ದೀನಿ ನಿಮ್ಮ ಕ್ಲಾಸ್ ಹೆಂಗೆ ರೀ ಅಂತ. ನೋಡಿರಿ, ಮೋಸ ಮಾಡೋರೇ ಬೇರೆ ಇರ್ತಾರೆ, ನಾವೇ ಬೇರೆ ಇದ್ದೀವಿ. ನಮ್ಮದು ಯೂಟ್ಯೂಬ್ ಅದ, ಮೋಸ ಮಾಡೋರೇನದ ಯೂಟ್ಯೂಬ್ ಇರಂಗಿಲ್ಲ, ಏನೋ ರಿಪ್ಲೈ ಮಾಡೋಂಗಿಲ್ಲ, ರೊಕ್ಕ ಅಮೌಂಟ್ ಹಾಕಿಸ್ಕೊಂಡು ದೂರ ಸರ್ಕೊಂಡ್ಬಿಡ್ತಾರೆ. ನಿಮ್ಗೆ ನನ್ನ ಮೇಲೆ ವಿಶ್ವಾಸ ಭರೋಸಾ ಇತ್ತಂದ್ರೆ ಜಾಯ್ನ್ ಆಗ್ರಿ, ಇಲ್ಲ ಅಂದ್ರೆ ಬೇಡ ಅಂತ ನಾನು ಕಡಾಖಂಡಿತವಾಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ಈ ಸದ್ಯಕ್ಕೆ ತುಂಬ ಜನ ನನ್ನ ಹತ್ರ ಜಾಯ್ನ್ ಆಗ್ಯಾರ, ಅವ್ರು ಕೇಳಿದ್ರಾಗೂ ತಪ್ಪಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಪಾಪ ಅವರು ಬೇರೆಯವ್ರ ಕಡೆ ಆನ್ಲೈನ್ ಕ್ಲಾಸ್ ತೊಗೊಂಡು ಮೋಸ ಹೋಗಿದ್ದಾರಂತ, ಸರಿಯಾಗಿ ಕಲ್ತಿಲ್ಲ ಅಂತ ಅವ್ರ ಹತ್ರ.
ಅದು ಯಾರು ಏನು ಸುದ್ದಿ ಅಂತ ಅವರೇನು ಹೇಳಿಲ್ಲ. ಯಾಕಂದ್ರೆ ಬ್ಯಾಡ್ರಿ, ಅವ್ರ ಹೆಸರು ಕೆಟ್ಟಾಗ್ತದೆ, ಬೇಡ ಅಂತಂದರು. ಸರಿಯಾಗಿ ಕಲ್ತಿಲ್ಲ ರೀ ನಾನು, ಅದಕ್ಕೆ ನಿಮ್ಮ ಕೋರ್ಸ್ ಒಳಗೆ ನಾನು ಕಲಿತು ಕೋರ್ಸನ್ನು ಕಂಪ್ಲೀಟ್ ಮಾಡ್ತೀನಿ. ನೀವು ಬರೀ 3000 ರೂಪಾಯಿದೊಳಗೆ ಬ್ಲೌಸ್ ಒಳಗೆ ಎಷ್ಟೆಲ್ಲ ಹೇಳ್ಕೊಡತ್ತೀರಿ ಅಂಥೇಳಿ ತುಂಬ ಖುಷಿಪಟ್ಟರು ಅವರು. ಈಗ ಫೋರ್ತ್ ಬ್ಯಾಚನ್ನು ಕೂಡ ಮೇ 10ನೇ ತಾರೀಕಿಗೆ ಸ್ಟಾರ್ಟ್ ಆಗೋದದ. ತುಂಬ ಜನ ವಾಟ್ಸಪ್ಪಿಗೆ ಮೆಸೇಜ್ ಹಾಕಕತ್ತಾರೆ, ನಾವು ಜಾಯಿನ್ ಆಕ್ಕೀವಂತ. ಆಮೇಲೆ ಜೂನ್ದಾಗ, ಆಮೇಲೆ ಮೇ 10ನೇ ತಾರೀಕು ಆಗಿಂದ ದಯವಿಟ್ಟು ಯಾರಾದರೂ ಮೆಸೇಜ್ ಹಾಕಿದ್ರೆ ಅಥವಾ ಫೋನ್ ಹಚ್ಚಿದ್ರಾದರೂ ನಾನು ಗ್ರೂಪಿಗೆ ಜಾಯಿನ್ ಮಾಡ್ಕೊಳಂಗಿಲ್ಲ ಫ್ರೆಂಡ್ಸ್. ಯಾಕಂದ್ರೆ ಮತ್ತೆ ನನಗೆ ಅವ್ರನ್ನ ರಿಕವರಿ ತರಬೇಕಾದ್ರೆ ನಂಗೆ ಟೈಮ್ ತೊಗೋತದ. ಹೀಗಾಗಿ ನಾನು ಮೇ 10ನೇ ತಾರೀಕಿನ ಒಳಗಾಗಿ ಯಾರೆಲ್ಲ ಜಾಯಿನ್ ಹಾಕಿರಲ್ಲ ಅವ್ರಿಗಷ್ಟೇ ಗ್ರೂಪ್ ಮಾಡ್ತೀನಿ. ಆಮೇಲೆ ಆಲಸಿತನದ ಬಗ್ಗೆ ನಾನು ನಿಮ್ಗೆ ಹೇಳೀನಿ. ದಯವಿಟ್ಟು ಯಾವುದಕ್ಕೂ ಬೇಜಾರು ಮಾಡ್ಕೋಬೇಡ್ರಿ. ನೀವು ಏನು ಬೇಜಾರು ಮಾಡ್ಕೊಂಡು ಬಿಟ್ಟಿರ್ತಿಲ್ಲ, ಅದು ಅಲ್ಲೇ ಕುಂಡಿರ್ತದೆ. ಆ ಕೆಲಸನ ನೀವು ಎದ್ದು ಮಾಡಾಕತ್ರಿ ಅಂದ್ರೆ ಅದು ಹೆಂಗೋ ಆ ಕೆಲಸ ಮುಗಿದು ಹೋಗಿರ್ತದೆ. ನೀವು ಮನಸ್ಸು ಮಾಡಬೇಕಷ್ಟೇ. ಮನಸ್ಸು ಮಾಡಿ ಆ ಕೆಲಸನ ಮುಂದುವರಿಸಿ ಅದು ತಾನೇ ಸಕ್ಸಸ್ ಆಗ್ತದೆ ಫ್ರೆಂಡ್ಸ್. ನೀವು ಪ್ರಯತ್ನ ಪಡಬೇಕು ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಏನೂ ಆಗಂಗಿಲ್ಲ, ಬೇಜಾರಾಗ್ತದೆ ಅಂತೇಳಿ ಆಲಸಿತನದಿಂದ ಸೋಂಬೇರಿತನದಿಂದ ಬಿಟ್ಟು ಕೂತ್ರಿ ಅಂತಂದ್ರೆ ಸಿಗು ಎರಡು ದುಡ್ಡು ಸಿಗಂಗಿಲ್ಲ. ಎಲ್ಲ ಈ ಸದ್ದ ದುನಿಯಾ ತುಂಬ ತುಟ್ಟಿ ಅದ. ಜಗತ್ತಿನಾಗ ಸಿಟಿ ಒಳಗೆ ಅಥವಾ ಹಳ್ಳಿ ಒಳಗೆ ಜೀವನ ನಡೆಸೋದು ಕಷ್ಟ ಅದ. ಎಲ್ಲೇ ಯಾಕಾಗೋಲ್ಯಾಕ ನಾವು ಜೀವನ ಮಾಡಬೇಕು ಅಂತಂದ್ರೆ ದುಡ್ಡು ಬೇಕು. ಆ ದುಡ್ಡು ಬೇಕು ಅಂತಂದ್ರೆ ನಾವು ದುಡಿಲೇಬೇಕು. ದುಡಿಬೇಕು ಅಂತಂದ್ರೆ ನಾವು ಆ್ಯಕ್ಟಿವ್ ಆಗಿರಬೇಕು. ಇನ್ನೊಂದು ಟಿಪ್ಸ್ ನಿಮಗೆ ಏನು ಹೇಳ್ತೀನಿ ಅಂತಂದ್ರೆ, ನೀವು ಜಾಸ್ತಿ ನೀರು ಕುಡೀರಿ. ನೀರು ಕುಡಿಯೋದ್ರಿಂದ ಮೊನ್ನೆ ಒಬ್ಬರು ಕಮೆಂಟ್ ಒಳಗೆ ಕೇಳ್ತಾಯಿದ್ರು ನನಗೆ ಹೀಟ್ ಆಗಾಕತ್ತದ್ರಿ ಮೇಡಮ್, ಸ್ಟಿಚ್ ಮಾಡಾಕತ್ತಾನ, ಏನು ಮಾಡಬೇಕು, ನೀವು ಹೆಂಗೆ ಸ್ಟಿಚ್ ಮಾಡ್ತೀರಿ ಇಷ್ಟೊಂದೆಲ್ಲ ಅಂತ ಕೇಳಿದರು. ಅದಕ್ಕೆ ನಾನು ಅವ್ರಿಗೆ ಕಮೆಂಟ್ ಹಾಕಿದ್ದೆ, ಎಳ್ನೀರು ಕುಡೀರಿ ಅಂಥೇಳಿ. ಬಟ್ ನಾನು ವಾರಕ್ಕೆ ಒಂದು ಅಥವಾ ಎರಡು ಅಷ್ಟೇ ಕುಡ್ದಿರ್ತೀನಿ. ಡೈಲಿ ನೀವು ಜಾಸ್ತಿ ಜಾಸ್ತಿ ನೀರು ಕುಡಿಯೋದ್ರಿಂದ ಹೀಟು ಕಂಟ್ರೋಲಿಗೆ ಬರ್ತದೆ ಫ್ರೆಂಡ್ಸ್. ಅಷ್ಟೊಂದು ಹೀಟ್ ಆಗಂಗಿಲ್ಲ. ನೀರು ಕುಡಿಯೋದನ್ನು ಮರಿಬೇಡ್ರಿ. ಯಾವತ್ತೂ ನೀವು ನೀರು ಕುಡ್ಕೋತ ಇದ್ರಿ ಅಂತಂದ್ರೆ ಊಟಕ್ಕಿಂತ ಜಾಸ್ತಿ, ನಾ ಹೇಳ್ಬೇಕಂತಂದರೆ ಊಟಕ್ಕಿಂತ ಜಾಸ್ತಿ ನಾನು ನೀರೇ ಕುಡಿತೀನಿ. ನೀರು ಒಂದು ದಿವಸ ನನಗೆ ಹೀಟ್ ಪ್ರಾಬ್ಲಮ್ ಆಗಲ್ಲ. ಅಂಗಾಲು ಉರಿಯೋದಾಗಲಿ, ನೆತ್ತಿ ಉರಿಯೋದಾಗಲಿ, ಕಣ್ಣು ಉರಿಯೋದಾಗಲಿ, ಈ ರೀತಿ ಯಾವ ರೀತಿಯಿಂದ ಹೀಟ್ ಪ್ರಾಬ್ಲಮ್ ಅನ್ನೋದೇ ಇಲ್ಲ. ಆಮೇಲೆ ಪೈಲ್ಸ್, ಟೇಲ್ರಿಂಗ್ ಮಾಡೋರಿಗೆ ಪೈಲ್ಸ್ ಜಾಸ್ತಿ. ಅವ್ರು ಹಂಚ್ಕೊತಿರ್ತಾರೆ, ಇಲ್ಲರಿ ಪೈಲ್ಸ್ ಅದ ಹೆಂಗೆ ಮಾಡ್ಬೇಕು. ತುಂಬ ಜನ ನನಗೆ ಮೆಸೇಜ್ ಹಾಕ್ತಾರೆ, ಕಾಲ್ ಮಾಡ್ತಾರೆ, ಎಲ್ರಿಗೂ ನಾನು ರಿಪ್ಲೈ ಕೊಡ್ತಾ ಇರ್ತೀನಿ. ಅದಕ್ಕೆ ದಯವಿಟ್ಟು ನೀರನ್ನು ಜಾಸ್ತಿ ಕುಡೀರಿ, ಹೀಟ್ ಕಂಟ್ರೋಲಿಗೆ ಬರ್ತದೆ ಫ್ರೆಂಡ್ಸ್ ಅದು. ಆಮೇಲೆ ಇದ್ರದ್ದು ಸ್ಲೀವ್ಸ್ ಏನದ ನಾನು ಹಿಂದಿನ ವಿಡಿಯೋದಾಗ ತೋರಿಸೀನಿ, ನೋಡ್ಕೊಂಬರ್ರಿ ಒಂದು ಸತಿ. ಈ ಬ್ಲೌಸ್ ಅಂತೂ ತುಂಬ ಫಿನಿಶಿಂಗಾಗಿ ನೀಟಾಗಿ ಬಂದದ. ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ ಯಾವ ರೀತಿ ಬ್ಲೌಸ್ ಬಂದದ ಅಂತೇಳಿ.
ಆಮೇಲೆ ಒಂದು ವಿಡಿಯೋದಾಗ ಬ್ಲೌಸ್ ಹೆಂಗೆ ಫಾಸ್ಟಾಗಿ ಸ್ಟಿಚ್ ಮಾಡೋದು ಅಂತೇಳಿ ನಾನು ಹಂಚ್ಕೊಂಡಿದ್ದೆ. ಅದು ತುಂಬ ವ್ಯೂಸ್ ಬಂದು ಮತ್ತು ಅದು ರೆಸ್ಪಾನ್ಸು ತುಂಬ ಚೆನ್ನಾಗಿ ಬಂತು. ಅದು ನನ್ನ ವ್ಯೂವರ್ಸು ಫಾಲೋ ಮಾಡ್ಯಾರ. ಎಲ್ಲರೂ ಮೆಸೇಜ್ ಹಾಕಿದ್ರು, ಮೇಡಮ್ ರೀ ನೀವು ಹೇಳ್ದಂಗೆ ನಾನು ಫಾಲೋ ಮಾಡೀನಿ, 2 ಬ್ಲೌಸ್ ಹೊಲಿಯೋದು 4 ಹೊಲಿತೀನಂತ. ಈ ರೀತಿ ನಾನು ನಿಮಗೆ ಮೋಟಿವೇಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನ್ನ ವೀಡಿಯೋಕ್ಕೆ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಇನ್ನೊಂದು ಏನಂತಂದರೆ, ಕೈ ತುಂಬ ಹಣ ಬರಾಕತ್ತು ಅಂತಂದ್ರೆ ನಮ್ಮ ಆಲಸಿತನ ಓಡೋಗ್ಬಿಡ್ತದೆ ಫ್ರೆಂಡ್ಸ್. ನಾವೇನು ದುಡಿತೀವಲ್ಲ, ದುಡ್ಡನ್ನ ಒಂದು ಸತಿ ನೀವು ಕೈ ತುಂಬ ಹಣ ತೊಗೊಂಡು ನೋಡಿರಿ, ಮರುದಿವ್ಸ ನಮಗೆ ಮತ್ತೆ ಹೊಲಿಯುವಂಗೆ ಆಗ್ತದೆ. ಯಾಕಂದ್ರೆ ದುಡ್ಡಿನ ಮಹಿಮೆ ಆ ರೀತಿ ಅದ. ಕೈ ತುಂಬ ಅಮೌಂಟ್ ಬಂದು ಅಂದ್ರೆ ನಾವೇ ಆಲಸಿತನ ಓಡಿಸಿ ಕೆಲಸ ಮಾಡೋಕೆ ನಿಂದಿರ್ತೀವಿ. ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಒಳ್ಳೆಯ ವೃತ್ತಿ ಆಗಲಿ, ನಾವು ಟೇಲ್ರಿಂಗ್ ಕೆಲಸನ ನೀಟಾಗಿ ಮಾಡಿ ಕೈ ತುಂಬ ಹಣನ ಗಳಿಸ್ತೀವಿ. ಆಲಸಿತನ ಅನ್ನೋದು ದೊಡ್ಡ ಮಾತೇ ಅಲ್ಲ. ಅದನ್ನ ಒಂದು ನಿಮಿಷದಾಗ ನಾವು ಮನಸ್ಸು ಮಾಡಿದ್ರೆ ಒಂದು ನಿಮಿಷದಾಗ ಓಡಿಸ್ಬೋದು ಫ್ರೆಂಡ್ಸ್. ನನಗಂದರೂ ನಿಜ ಹೇಳ್ಬೇಕಂತಂದ್ರೆ ಒಂದು ಚೂರು ಟೈಮ್ ಸಾಲಲ್ಲ ಫ್ರೆಂಡ್ಸ್ ನನಗೆ. ನೋಡಿರಿ, ಈ ರೀತಿ ಬಂದದ. ಮತ್ತು ನಾನು ಒಟ್ಟು ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಸದುಪಯೋಗ ಪಡಿಸ್ಕೋಬೇಕು. ನೋಡಿರಿ, ಈ ರೀತಿ ಪೋಟ್ಲಿ ಬಟನ್ನು ಬ್ಲೌಸ್ ಅಂತೂ ನೀಟಾಗಿ ಬಂದದ. ಕಸ್ಟಮರು ಬಂದಿದ್ದರು ಆ ಟೈಮಿಗೆ ತೊಗೊಂಡು ಹೋದರು ಫ್ರೆಂಡ್ಸ್ ಅವರು. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.